ಅದು ಇದ್ಬಿಟ್ಟು ಹಾಕ್ತೀಯ?
ಮಾರ್ಕೆಟ್ನಲ್ಲಿ ಸಿಗ್ತಕ್ಕಂಥ ವೇಸ್ಟೇಜ್ ತರಕಾರಿಗಳನ್ನು ಪೀಸ್ ಮಾಡಿ ಅದ್ರ ಜೊತೆಗೆ ಕ್ಯಾಸೆ ಒಟ್ಟನ್ನು ಬೆರೆಸಿ ಈ ನಾಟಿ ಕೋಳಿಗಳಿಗೆ ಕೊಡ್ತಕ್ಕಂಥದ್ದು ಸ್ನೇಹಿತರೆ. ಅಂದರೆ ಫ್ರೀ ಕಾಸ್ಟ್ನಲ್ಲಿ ನಾಟಿ ಕೋಳಿಗಳಿಗೆ ಮೇವನ್ನು ಒದಗಿಸ್ತಕ್ಕಂಥ ವ್ಯವಸ್ಥೆಯನ್ನು ಈ ಥರದಲ್ಲಿ ರೈತರು ಮಾಡ್ತಿದ್ದಾರೆ. ಅಂದರೆ ಮಾರ್ಕೆಟ್ನಲ್ಲಿ ವೇಸ್ಟೇಜ್ ತರಕಾರಿಗಳನ್ನು ತಗೊಬಂದು ಸಿಗ್ತಕ್ಕಂಥ ವೇಸ್ಟೇಜ್ ತರಕಾರಿಗಳೇನಿದೆ ಅವುಗಳನ್ನು ಈ ಒಂದು ಸಣ್ಣ ಪೀಸ್ಗಳನ್ನಾಗಿ ಮಾಡಿಕೊಂಡು ಈ ಪೀಸ್ಗಳ ಜೊತೆಗೆ ಕ್ಯಾಸೆ ಒಟ್ಟು ಮಿಕ್ಸ್ ಮಾಡಿ ಈ ನಾಟಿ ಕೋಳಿಗಳಿಗೆ ಮೇವನ್ನು ನೀಡ್ತಾರೆ ರೈತರು. ಹಾಗಾಗಿ ಆ ರೈತ ಬಾಂಧವರೇ, ನಾವು ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡಬೇಕಾದ್ರೆ ನಾವು ಆಲ್ಮೋಸ್ಟು ಈ ಒಂದು ಪ್ರೀ ಕಾಸ್ಟ್ ಮೇವುಗಳನ್ನು ನಾವು ಉಪಯೋಗವನ್ನು ಪಡ್ಕೊಳ್ಳೋದ್ರಿಂದ ಹೆಚ್ಚಿನ ಒಂದು ರೀತಿಯ ಆದಾಯವನ್ನು ನಾವು ಪಡಿಬೋದು. ಹಾಗಾಗಿ ನಾಟಿ ಕೋಳಿ ಸಾಕಾಣಿಕೆ ಮಾಡ್ತಕ್ಕಂಥ ರೈತ ಬಾಂಧವರಿಗೆ ನಾನೇನು ಹೇಳ್ತೀನಿ ಅಂತಂದರೆ, ನಿಮ್ಮ ಸುತ್ತಮುತ್ತಲಿನ ಮಾರ್ಕೆಟು ಅಥವಾ ತರಕಾರಿ ಮಾರ್ತಕ್ಕಂಥ ಸ್ಥಳಗಳಲ್ಲಿ ಈ ಒಂದು ವೇಸ್ಟೇಜ್ ತರಕಾರಿಗಳನ್ನು ಬಿಸಾಕಿರ್ತಾರೆ, ಅಥವಾ ಆ ಒಂದು ತರಕಾರಿ ಮಾರೋರ ಹತ್ರ ನೀವು ಈಸ್ಕೊಂಡು ಈ ಥರ ಕೋಳಿಗಳಿಗೆ ನೀವು ಮೇವುಗಳನ್ನು ಮಾಡ್ಕೊಳ್ಳೋದ್ರಿಂದ ತಮಗೆ ಈ ಮೇವಿನ ಕಾಸ್ಟು ಕಡಿಮೆಯಾಗಿ ನಿಮಗೆ ಆದಾಯವೂ ಕೂಡ ಹೆಚ್ಚಾಗ್ತದೆ. ಹಾಗಾಗಿ ಒಬ್ಬೊಬ್ಬ ರೈತರು ಒಂದೊಂದು ರೀತಿಯ ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡಲಿ, ಮೇವಿನ ನಿರ್ವಹಣೆ ಮಾಡಲಿ ತಮ್ಮದೇ ಆದಂಥ ಪದ್ಧತಿಯನ್ನು ಅಳವಡಿಸ್ಕೊಳ್ತಾ ಇರ್ತಾರೆ. ಎಲ್ಲ ರೀತಿಯ ಈ ನಾಟಿ ಕೋಳಿ ಸಾಕಾಣಿಕೆ ಮಾಡ್ತಕ್ಕಂಥ ರೈತರ ಒಂದು ಪದ್ಧತಿಯನ್ನು ನಾನು ಈ ಒಂದು ವಿಡಿಯೋ ಮೂಲಕ ನಮ್ಮ ಯೂಟ್ಯೂಬ್ ಚಾನಲ್ ಹಾಕ್ತಾ ಇರ್ತೀನಿ. ಹೆಚ್ಚಿನ ಮಾಹಿತಿಗೆ ಈ ನಾಟಿ ಕೋಳಿ ಸಾಕಾಣಿಕೆ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಮತ್ತು ಹೆಚ್ಚಿನ ನಾಟಿ ಕೋಳಿ ಸಾಕಾಣಿಕೆಯ ಬಗ್ಗೆ ಏನಾದರೂ ಮಾಹಿತಿಗಳು ಬೇಕು ಅಂತಂದರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋತಾ ಇರಿ, ಮತ್ತು ನಮ್ಮ ಚಾನಲನ್ನು ಅವಾಗವಾಗ ನೋಡ್ತಾ ಇರಿ, ಮತ್ತು ನಮ್ಮ ಚಾನಲ್ ಬಗ್ಗೆ ಕಾಮೆಂಟನ್ನು ಮಾಡ್ತಾಯಿರಿ ಅಂತ ಹೇಳ್ತಾ ರೈತ ಬಾಂಧವರಲ್ಲಿ ಒಂದು ಮನವಿಯನ್ನು ಮಾಡ್ಕೊಳ್ತೇನೆ.